MUDA ಹಗರಣದ ಆರೋಪ ಹೊತ್ತ CM Siddaramaiah ಅವರು ರಾಜೀನಾಮೆ ಕೊಡಬೇಕು ಅಂತ ಸಂಸದ ಬಿವೈ Raghavendra ಒತ್ತಾಯಿಸಿದ್ರು. shivamogga ದಲ್ಲಿ ಮಾತನಾಡಿದ ಅವರು, ಸಂವಿಧಾನದ ಬುಕ್ ಹಿಡಿದು ಪ್ರಮಾಣ ವಚನ ಸ್ವೀಕಾರವನ್ನ ಕಾಂಗ್ರೆಸ್ನವರು ಮಾಡಿದ್ದಾರೆ. ಆದ್ರೆ ಆರೋಪ ಬಂದಾಗ ರಾಜೀನಾಮೆ ಕೊಟ್ಟು ಎದುರಿಸಬೇಕು. ಅದನ್ನ ಬಿಟ್ಟು ಹಿಂದುಳಿದ ವರ್ಗಗಳ ನಾಯಕ ಕುತಂತ್ರ ನಡೀತಾ ಇದೆ ಅಂತ ಹೇಳೋದು ಎಷ್ಟು ಸರಿ ಅಂತ ಬಿವೈಆರ್ ಪ್ರಶ್ನೆ ಮಾಡಿದ್ರು.
ಕಾಂಗ್ರೆಸ್ ಸರ್ಕಾರದ ವಿರುದ್ಧ ದೊಡ್ಡ ಒಂದು ಹೋರಾಟವನ್ನ ಇಡೀ ರಾಜ್ಯದಲ್ಲಿ ಇವತ್ತೇನು ಬಿಜೆಪಿ ಕರೆಯನ್ನು ಕೊಟ್ಟಿದೆ. ಅದೇ ಒಂದು ಹೋರಾಟವನ್ನ ನಮ್ಮ shivamogga ದಲ್ಲೂ ಕೂಡ ನಡೀತಾ ಇದೆ. ಮಳೆ ಇದೆ, ಆದರೂ ಕೂಡ ಮಳೆಗೆ ಜಗ್ದೆ ನಮ್ಮ ನೂರಾರು ಜನ ಕಾರ್ಯಕರ್ತರು ಈ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಇಷ್ಟೇ ನಮ್ಮ ಪಕ್ಷದ ಒತ್ತಾಯ, ನಿಮ್ಮ ಮೇಲೆ, ಸಿದ್ದರಾಮಯ್ಯನವರ ಮೇಲೆ ಏನು ಆರೋಪ ಬಂದಿದೆ, ಆ ಆರೋಪದಿಂದ ಮುಕ್ತರಾಗುವವರೆಗೂ ಕೂಡ ಅಥವಾ ತನಿಖೆ ಮುಗಿಯೋವರೆಗೂ ಕೂಡ ಮುಖ್ಯಮಂತ್ರಿಗಳ ಸ್ಥಾನದಲ್ಲಿ ಕೂತು ಒಂದು ನಿಕ್ಷಿಪ್ತವಾದಂಥ ಒಂದು ತನಿಖೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ರಾಜೀನಾಮೆ ಕೊಟ್ಟು ತಾವು ಹೊರಗಡೆ ಬರಬೇಕು. ದೇವರೇನಾದ್ರು ನಿಮ್ಮ ಪರವಾಗಿದ್ದರೆ, ನ್ಯಾಯಾಲಯದಿಂದ ನಿಮಗೆ ಕಾನೂನು ಒಂದು ಚೌಕಟ್ಟಲ್ಲಿ ನ್ಯಾಯ ಸಿಕ್ಕರೆ ವಾಪಸ್ ನಿಮ್ಮ ಮುಖ್ಯಮಂತ್ರಿ ಸ್ಥಾನದಲ್ಲಿ ನೀವು ಕೂತ್ಕೊಳ್ಳಿ. ಆದರೆ ಅಲ್ಲಿವರೆಗೂ ಕೂಡ ತನಿಖೆ ಆಗೋರು ಕೂಡ ಒಂದು ಎಲ್ಲ ರೀತಿಯಂಥ ಸಹಕಾರವನ್ನು ಕೊಡಬೇಕು. ನೀವು ಆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹಿಂದೆ ಸರಿಬೇಕು ಅಂತೇಳಿ ಇವತ್ತು ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಸರ್, ಇದು ಚುನಾವಣಾ ಪೂರ್ವದಲ್ಲೂ ಕೂಡ ಇದೇ ಭಾಷಣವನ್ನ ಮಾಡಿದ್ರು. ಚುನಾವಣಾ ಸರ್ಕಾರ ಬಂದು ಒಂದೂವರೆ ವರ್ಷ ಕೂಡ ಇದನ್ನೇ ಮಾಡ್ತಾ ಇದ್ದಾರೆ. ಯಾವುದೇ ತನಿಖೆ ಬಂದು ಕೂಡ ನಾವು ಎಲ್ಲರೂ ಕೂಡ ಎದುರಿಸಕ್ಕೆ ರೆಡಿ ಇದ್ದೀವಿ. ನಿನ್ನೆ ಗೌರವ ಕುಮಾರಸ್ವಾಮಿಗಳ ಬಗ್ಗೆ ಲೋಕಾಯುಕ್ತ ಮುಖಾಂತರ ಈಗ ಗವರ್ನರ್ಗೆ ಕಂಪ್ಲೇಂಟ್ ಕೊಡುವಂಥ ಪ್ರಯತ್ನ, ಹಳೆ ಕಂಪ್ಲೇಂಟ್ ತೆಗೆಯುವಂಥ ಪ್ರಯತ್ನ, ಯಾವುದೇ ಬಂದು ಕೂಡ ಎದುರಿಸೋಣ. ರಾಜ್ಯದ ಜನರಿಗೆ ಸತ್ಯಾಸತ್ಯತೆ ಗೊತ್ತಾಗಲಿ, ಅದಕ್ಕೆ ಎದುರಿಸೋಕೆ ವಿರೋಧ ಪಕ್ಷ ರೆಡಿ ಇದೆ. ಆದರೆ ನಿಮ್ಮ ಬಗ್ಗೆ ಇವತ್ತೇನು ಜನ ಬೆರಳು ತೋರಿಸ್ತಾ ಇದ್ದಾರೆ, ಅದರಿಂದ ನೀವು ಹೊರಗೆ ಬರಬೇಕು ಅಂತ ಇವತ್ತು ರಾಜೀನಾಮೆ ಕೊಟ್ಟು ಬರಬೇಕು ಅಂತೆಲ್ಲ ಒತ್ತಾಯನ ಮಾಡ್ತಾ ಇದ್ದಾರೆ. ಮಾನ ಮರ್ಯಾದೆ ಇಲ್ಲದಂಥ ಸರ್ಕಾರ, ವಿಶೇಷವಾಗಿ ಒಂದು ವಾಲ್ಮೀಕಿ ಹಗರಣದಲ್ಲಿ ನಾಗೇಂದ್ರ ಹೆಸರು ಬಿಟ್ಟಿರೋದು, ಎರಡನೇದು ಪಿ ಎಸ್ ಐ ಆತ್ಮಹತ್ಯೆ ಏನಾಯಿತು, ಅಲ್ಲಿಯ low local M L A ಹೆಸರು ಬಂತು, ಅಲ್ಲಿ ಯಾವುದೋ ಒಂದು ಮಂತ್ರಿಗಳ ಮನೆಯಲ್ಲೇ ಅವನು ಕಾಲವನ್ನ ಕಾಲಹರಣ ಮಾಡ್ತಾ ಇರೋದು ನಮ್ಮ ಮಾಧ್ಯಮ ಸ್ನೇಹಿತರೆ ನಾಡಿನ ಜನರಿಗೆ ತೋರಿಸಿದಿರಿ. ಅಂದರೆ ಈ ರೀತಿ ಏನೇ ಅವ್ರ ಬಗ್ಗೆ ಆರೋಪ ಬಂದರೂ ಕೂಡ ನಾವು ಹೀಗೆ ಅನ್ನುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮತ್ತು ಈ ಭ್ರಷ್ಟಾಚಾರ ಇದು ಯಾವುದು ಕೂಡ ಹೊಸತಲ್ಲ ಈ ಕಾಂಗ್ರೆಸ್ಸಿಗೆ. ದೊಡ್ಡ ಒಂದು ಆರೋಪ ಪಟ್ಟಿನ ಇಡೀ ನಾಡೆ ದೇಶದ ಜನರ ಮುಂದಿದೆ. ಅದಕ್ಕೋಸ್ಕರ ಇವತ್ತು ಮೋದಿಜಿಯವರ ಒಂದು ನೇತೃತ್ವ ಸರ್ಕಾರ ಆಡಳಿತಕ್ಕೆ ಬಂದಿದೆ. ಹಾಗಾಗಿ ಇದನ್ನು ಇನ್ನಾದರೂ ಕೂಡ ಅರ್ಥ ಮಾಡ್ಕೊಂಡು ನಿಮ್ಮ ಬಗ್ಗೆ ಬಂದಂಥ ಏನು ಆರೋಪವನ್ನು ನೀವು ನ್ಯಾಯಾಲಯದಲ್ಲಿ ಎದುರಿಸಬೇಕೇ ಹೊರತು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯನ ಮಾಡ್ತೀವಿ ಸರ್. ಸಂವಿಧಾನದ ಬುಕ್ಕನ್ನು ಹಿಡ್ಕೊಂಡು ಮೊನ್ನೆ ಲೋಕಸಭೆಯಲ್ಲೂ ಕೂಡ ನಮ್ಮ ಸರ್ಕಾರ ಪ್ರಮಾಣ ವಚನ ತೆಗೆದುಕೊಳ್ಬೇಕಂತ ಅದೇ ಸಂವಿಧಾನ ಬುಕ್ಕನ್ನು ಕೈಲಿಟ್ಕೊಂಡು ಪ್ರಮ ಮಾಡಿದ್ದಾರೆ ಅವರು. ನಿಜವಾಗ್ಲೂ ನಿಮಗೆ ಅಂಬೇಡ್ಕರ್ ಬಗ್ಗೆ, ಸಂವಿಧಾನ ಬಗ್ಗೆ ಗೌರವ ಇದ್ದರೆ ಇವತ್ತು ನೀವು ಪ್ರಮಾಣ ವಚನನ ತೆಗೆದುಕೊಳ್ಬೇಕಾದಾಗ ಜಾತಿ, ರಾಗ, ದ್ವೇಷ ಎಲ್ಲ ಬಿಟ್ಟು ನಾವು ಸರ್ಕಾರ ನಡೆಸುವಂತ ನೀವು ಅಲ್ಲಿ ಸಂವಿಧಾನ ಬುಕ್ಕನ್ನು ಇಟ್ಕೊಂಡು ತಗೊಂಡಿರ್ತೀರಿ. ಆದರೆ ಇವತ್ತು ನಾನೊಬ್ಬ ಹಿಂದುಳಿದ ವರ್ಗದ ಒಬ್ಬ ನಾಯಕ, ಹಂಗಾಗಿ ನನ್ನ ಮೇಲೆ ಈ ರೀತಿಯಂಥ ಆರೋಪ, ಈ ರೀತಿ ಜಾತಿಯ ರಕ್ಷಣೆಯನ್ನ ತೆಗೆದುಕೊಳ್ಳುವಂಥ ಪ್ರಯತ್ನ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಇದು ಯಾವುದು ಕೂಡ ಜನ ಒಪ್ಪಲ್ಲ ಇದು. ಹಾಗಾಗಿ ನಿಮ್ಮ ಯೋಗ್ಯತೆಗೆ ಯಾವುದೇ ಕಾರಣಕ್ಕೂ ಸಂವಿಧಾನ ಬಗ್ಗೆ ಮಾತಾಡುವಂಥ ನೈತಿಕತೆ ಇಲ್ಲ. ನಿಮ್ಮ.